ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ ತಿಂಗಳದ ಸಿಂಹರಾಶಿಯವರಿಗೆ ಮಾಸ ಭವಿಷ್ಯ ಹೇಗಿದೆ ಹೇಳ್ತಕ್ಕಂಥದ್ದು ಕೂಡ ತಿಳಿದುಕೊಳ್ಳೋಣ. ನೋಡಿ, ಸಿಂಹರಾಶಿಯವರಿಗೆ ಆರಂಭದಲ್ಲಿ ಸ್ವಲ್ಪ ತೊಡಕುಗಳು ಉಂಟಾಗುತ್ತೆ, ಕುಟುಂಬದಲ್ಲಿ ಕಿರಿಕಿರಿಗಳು ಉಂಟಾಗತ್ತೆ, ಹಾಗೆ ವ್ಯವಹಾರವು ಕೂಡ ನಿಂತು ನಿಂತು ಸಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಬರಬೇಕಾಗಿರ್ತಕ್ಕಂಥ ಹಣ ಸೆಪ್ಟೆಂಬರ್ ತಿಂಗಳದ ಮಧ್ಯಭಾಗದಲ್ಲಿ ದೊರಕ್ತಾ ಇರತಕ್ಕಂಥದ್ದು. ಏನಿದೆ ಗ್ರಹಗಳ ಸ್ಥಿತಿಗತಿಗಳು ಹೇಳತಕ್ಕಂಥಂದರೆ ನೋಡಿ, ಕನ್ಯಾ ರಾಶಿಯಲ್ಲಿ ಕೇತು, ಹಾಗೆ ತುಲಾ ರಾಶಿಯಲ್ಲಿ ಶುಕ್ರ, ಕುಂಭ ರಾಶಿಯಲ್ಲಿ ಶನಿ, ಮೀನರಾಶಿಯಲ್ಲಿ ರಾಹು ಚಂದ್ರ, ಹಾಗೆ ವೃಷಭದಲ್ಲಿ ಗುರು, ಮಿಥುನದಲ್ಲಿ ಕುಜ, ಇವೆಲ್ಲವೂ ಕೂಡ ಗೋಚಾರದಲ್ಲಿ ಸಂಚರಿಸ್ತಾನೇ ಇರ್ತವೆ ಆಗಾಗ. ಹಾಗಾಗಿ ನಿಮ್ಮ ಕೈಲಿ ಹಣ ನಿಮ್ಮ ಕೈಲಿ ನಿಲ್ಲಲ್ಲ, ಸೋರ್ತಾ ಇರುತ್ತೆ. ದುಡ್ಡು ಬರ್ತಾ ಇರುತ್ತೆ, ದುಡ್ಡಿಗೇನು ಕೊರತೆ ಇರಲ್ಲ, ಆದರೆ ಹಣ ಕೈಯಲ್ಲಿ ನಿಲ್ಲಲ್ಲ. ಸಿಂಹರಾಶಿಯವರಿಗೆ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಅಥವಾ ಸಾಫ್ಟ್ವೇರಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲಿ ಅಧಿಕ ಲಾಭ ಗಳಿಸುವಿರಿ ಹೇಳತಕ್ಕಂಥದ್ದು. ಮಾರ್ಕೆಟಿಂಗ್ ಇರ್ಬೋದು, ಜಾಹೀರಾತು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ತುಂಬ ತುಂಬಾ ಲಾಭವನ್ನು ತಂದುಕೊಡುತ್ತೆ, ಯೋಗಪ್ರದವಾಗಿದೆ ಹೇಳತಕ್ಕಂಥದ್ದು. ಇನ್ನು ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ, ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ಇರ್ತಕ್ಕಂಥವರು, ವ್ಯವಹಾರದಲ್ಲಿ ಪಾರ್ಟ್ನರಲ್ಲಿ ಇರ್ತಕ್ಕಂಥವರು, ವಿದೇಶದಲ್ಲಿ ನೇರವಾಗಿ ಬಂಡವಾಳ ಹೂಡಿಕೆ ಮಾಡ್ತಕ್ಕಂಥವ್ರು ಎಲ್ಲೋ ಒಂದು ಕಡೆ ಡಿಸ್ಟರ್ಬೆನ್ಸ್ ಆಗತ್ತೆ ಹೇಳ್ತಕ್ಕಂಥದ್ದು. ಸೋದರ ಸೋದರಿಯರಿಂದ ಕಿರಿಕಿರಿಗಳು ಉಂಟಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಎಲ್ಲೋ ಒಂದು ಕಡೆ ಮಾನಹಾನಿ ಆಗುವಂತಹ ಸಾಧ್ಯತೆಯು ಕೂಡ ಸಿಂಹರಾಶಿಯವರಿಗೆ ಇರ್ತಕ್ಕಂಥದ್ದು. ಹಾಗೆ ವೈದ್ಯಕೀಯ ಚಿಕಿತ್ಸೆಗೆ ಸಂಬಂಧಪಟ್ಟಂಥ ಯಂತ್ರೋಪಕರಣಗಳ ವ್ಯವಹಾರ ಕ್ಷೇತ್ರದಲ್ಲಿ ವಿಜಯ ಉಂಟಾಗತ್ತೆ, ಅಧಿಕ ಲಾಭ. ಆ ಒಂದು ಕ್ಷೇತ್ರದಲ್ಲಿ ಕೋಟ್ಯಾಧಿಪತಿ ಆಗುವಂತಹ ಯೋಗ ಇದೆ ಹೇಳತಕ್ಕಂಥದ್ದು. ಹಾಗೆ ಹೊಸದಾಗಿ ಧಾರಾವಾಹಿಗಳನ್ನು ಮಾಡ್ತಕ್ಕಂಥವರು ನಟ ನಟಿಯರಿಗೆ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಗ್ರಾಫಿಕ್ಸು ಮಾಡ್ತಕ್ಕಂಥವರಿಗೆ, ಬರಹಗಾರರಿಗೆ, ಇವರೆಲ್ಲರಿಗೂ ಕೂಡ ತುಂಬ ತುಂಬಾ ಅಭಿವೃದ್ಧಿ ಆಗ್ತಾ ಇರುತ್ತೆ. ತುಂಬ ಚೆನ್ನಾಗಿ ಕೀರ್ತಿ, ಯಶಸ್ಸು, ಜಯ ಲಭಿಸುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಹೋಟೆಲ್ ಉದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ವಿವಾಹ ಯೋಗ ಹೇಳ್ತಕ್ಕಂಥದ್ದು ಅನ್ನಿಸ್ತಾ ಇರ್ಬೋದು ನಿಮಗೆ. ಯಾವಾಗ ವಧು ಸಿಗ್ತಾ ಇರುತ್ತೆ, ವಧು ಹುಡುಕಿ ಸಾಕಾಗಿದೆ, ಮದುವೆ ಆಗ್ತಾ ಇಲ್ಲ ಹೇಳ್ತಕ್ಕಂಥದ್ದು ಕೊರಗು ನಿಮಗೆ ಅನಿಸ್ತಾ ಇದೆ. ಚಿಂತಿಸುವಂಥ ಅಗತ್ಯ ಇಲ್ಲ. ತುಂಬ ಚೆನ್ನಾಗಿ ಒಳ್ಳೆಯ ಉತ್ತಮ ವಧು ಪ್ರಾಪ್ತಿಯಾಗತ್ತೆ. ಹಾಗೆ ಕುರಿ ಸಾಗಾಣಿಕೆ ವ್ಯವಹಾರ ಕ್ಷೇತ್ರದಲ್ಲಿ ಅಡಿಕೆ, ತೆಂಗು, ಮೆಣಸು ಈ ವ್ಯವಹಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ಒಳ್ಳೆ ಲಾಭ ತಂದು ಕೊಡುತ್ತೆ. ಇದರಲ್ಲಿಯೂ ಕೂಡ ನೀವು ಹೆಚ್ಚೆಚ್ಚು ಹಣವನ್ನು ಸಂಪಾದಿಸುವಿರಿ ಹೇಳತಕ್ಕಂಥದ್ದು. ಕೋಟಿಗಟ್ಟಲೆ ಹಣ ನಿಮಗೆ ಲಭಿಸ್ತಾ ಇರತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಿ ಅಥವಾ ಬಾಡಿಗೆ ಮನೆಯಲ್ಲಿ ಒಂದು ಮನೆಯನ್ನು ಖಾಲಿ ಮಾಡಿ ಮತ್ತೊಂದು ಮನೆ ಹೋಗಿದ್ದೀರಿ. ಎಲ್ಲ ಒಂದು ಕಡೆ ನಿಮಗೆ ಬಾಡಿಗೆ ಮನೆ ತುಂಬ ಕಿರಿಕಿರಿ ಆಗ್ತಾ ಇರತಕ್ಕಂಥದ್ದು. ಯಾಕೋ ಈ ಮನೆಗೆ ಬಂದ ಮೇಲೆ ಸಾಲ ಜಾಸ್ತಿ ಆಗ್ತಾ ಇದೆ, ಅನಾರೋಗ್ಯದ ಕೊರತೆ ಉಂಟಾಗ್ತಾ ಇದೆ, ಬರ್ತಕ್ಕಂಥ ಹಣ ನಿಂತೋಗಿದೆ, ವ್ಯಾಪಾರ ನಿಂತೋಗಿದೆ, ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ, ಮನೆಯಲ್ಲಿ ಶಾಂತಿಯೇ ಇಲ್ಲ, ನೆಮ್ಮದಿ ಇಲ್ಲ, ದಾಂಪತ್ಯದಲ್ಲಿ ವಿರಸಗಳು ಉಂಟಾಗ್ತಾ ಇರುತ್ತೆ, ಸಾಲ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹೀಗೆ ಹಲವಾರು ರೀತಿಯ ಒಂದಷ್ಟು ಸಮಸ್ಯೆಗಳು ನಿಮಗೆ ಸಿಂಹರಾಶಿಯವರಿಗೆ ಕಾಡ್ತಾ ಇರ್ತಕ್ಕಂಥದ್ದು. ಇದು ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕ, ದಶಾಭುಕ್ತಿ ಇವೆಲ್ಲವನ್ನು ನೀವು ಚಿಂತನೆ ಮಾಡಿಕೊಂಡ್ರೆ, ಯೋಗ ಯೋಗಗಳು ಹೇಳತಕ್ಕಂಥದ್ದನ್ನು ಪರಿಶೀಲನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಮುಂದೆ ಬರುವಂತಹ ಆಪತ್ತುಗಳನ್ನು ತಡೆಯಬಹುದು, ನಷ್ಟಗಳನ್ನು ಕೂಡ ನಿವಾರಿಸಬಹುದು, ತೊಂದರೆಗಳನ್ನು ಕೂಡ ಶಮನ ಮಾಡತಕ್ಕಂಥದ್ದು. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓಂ ನಮಃ ಶಿವಾಯ ಹೇಳತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಳಿಸಿ. ಒಂಬತ್ತು ಐದು ಒಂದು ಮೂರು ಏಳು ನಾಲ್ಕು ಏಳು ನಾಲ್ಕು ಏಳು ನಾಲ್ಕಕ್ಕೆ ಕರೆ ಮಾಡಿ. ಶುಭವಾಗಲಿ. ಧನ್ಯವಾದ.